ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ಮಹಿಳಾ ಸ್ವಸಹಾಯ ಸಂಘದವರು. 15ಕ್ಕೂ ಹೆಚ್ಚು ಮಹಿಳೆಯರು ಪೊಲೀಸರಿಗೆ ದೂರನ್ನ ನೀಡ್ತಾ ಇದ್ದಾರೆ. ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಗೆ ಬಂದಿದ್ದಾರೆ ಮಹಿಳೆಯರು. ಮಹಿಳೆಯರ ಬಗ್ಗೆ ನಟ ದರ್ಶನ್ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಸ್ಟಾರ್ ನಟನಾಗಿ ಮಹಿಳೆಯರ ಬಗ್ಗೆ ಮಾತನಾಡಿದ್ದು ಸರಿಯಲ್ಲ, ಕೂಡಲೇ ದರ್ಶನ್ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ದೂರನ್ನ ನೀಡುತ್ತಿದ್ದಾರೆ. ಪುಟ್ಟೇನಹಳ್ಳಿ ಸ್ವಸಹಾಯ ಮಹಿಳಾ ಸಂಘದಿಂದ ದೂರು ಕೊಡಲಾಗ್ತಾ ಇರುವಂತದ್ದು. ನಟ ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಈಗಾಗಲೇ ಒಂದು ಕಡೆ ಒಕ್ಕಲಿಗ ನಾಯಕರೆಲ್ಲರೂ ಕೂಡ ಪ್ರತಿಭಟನೆ ಮಾಡೋದಕ್ಕೆ, ಅವರ ಮನೆಗೆ ಮುತ್ತಿಗೆ ಹಾಕೋದಕ್ಕೂ ಕೂಡ ಪ್ಲಾನ್ ಅನ್ನ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಗೌಡತಿಯರ ಸೇನೆಯಿಂದ ಮಹಿಳಾ ಆಯೋಗಕ್ಕೆ ನಟ ದರ್ಶನ್ ವಿರುದ್ಧ ದೂರು ದಾಖಲಾಗಿರುವಂತದ್ದು. ಅದರ ಮುಂದಿನ ಕ್ರಮ ಏನಾಗತ್ತೆ ಎನ್ನುವಂಥದ್ರ ಬಗ್ಗೆ ಕೂಡ ಇನ್ನಷ್ಟೇ ತೀರ್ಮಾನ ಆಗಬೇಕಿದೆ. ಮತ್ತೊಂದು ಕಡೆ ನಿರ್ಮಾಪಕ ಉಮಾಪತಿ ಗೌಡ ಕೂಡ ಪುಟ್ಟೇನಹಳ್ಳಿ ಠಾಣೆಗೆ ದೂರನ್ನ ಕೊಡೋದಕ್ಕೂ ಮುಂದಾಗಿದ್ದಾರೆ. ಯಾವುದೇ ಕ್ಷಣದಲ್ಲಿ ಕೂಡ ನಟ ದರ್ಶನ್ ವಿರುದ್ಧ ದೂರು ದಾಖಲಾಗಬಹುದು. ಅದರ ಮಧ್ಯೆ ಈಗ ಮಹಿಳಾ ಸ್ವಸಹಾಯ ಸಂಘದ ಕಡೆಯಿಂದಲೂ ಕೂಡ ದೂರು ದಾಖಲಾಗ್ತದೆ. ಪುಟ್ಟೇನಹಳ್ಳಿ ಠಾಣೆಗೆ ಬಂದಿರುವಂತಹ ಸ್ವಸಹಾಯ ಸಂಘದ ಮಹಿಳೆಯರು 15ಕ್ಕೂ ಹೆಚ್ಚು ಮಹಿಳೆಯರು ದೂರನ್ನ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ.
ಮಹಿಳೆಯರ ಬಗ್ಗೆ ಅವಾಚ್ಯ ಪದಗಳಿಂದ ಮಾತಾಡಿದ್ರು. ಅದಕ್ಕೆ ಪ್ರತಿ ಒಂದ್ ಸಭೆಯಲ್ಲಿ ಎರಡು ಸಭೆಯಲ್ಲಿ ಆದ್ರೆ ಪರವಾಗಿರ್ಲಿಲ್ಲ. ಈಗ ಸತತವಾಗಿ ಅವರು ಈಗ 10 ವರ್ಷದಿಂದ ಬರೀ ಇದು ಹೆಣ್ಮಕ್ಳ ಬಗ್ಗೆ ಅವಾಚ್ಯವಾಗಿ ಮಾತಾಡ್ಕೊಂಡೇ ಬಂದಿದ್ದಾರೆ. ಆಗ ಅವರು ಹೆಣ್ಮಕ್ಳಿಗೆ ರೆಸ್ಪೆಕ್ಟನ್ನೇ ಕೊಡ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಅವರು ಸೆಲೆಬ್ರಿಟಿಯಾಗಿ ಅವ್ರು ನೋಡಿ ಕಲಿಯಂತವ್ರು ತುಂಬಾ ಜನ ಇದ್ದಾರೆ. ಅದಕ್ಕೆ ಅವರು ಬೇರೆ ಮಾಮೂಲಿ ಇದಾಗಿದ್ರೆ ವ್ಯಕ್ತಿ ಆಗಿದ್ರೆ ಪರವಾಗಿರ್ಲಿಲ್ಲ. ಅವರೊಬ್ಬ ಸೆಲೆಬ್ರಿಟಿಯಾಗಿ ಈ ತರ ಮಾತಾಡೋದು ನಮ್ಗೆ ತುಂಬಾ ನೋವಾಗಿದೆ ಮಹಿಳೆಯರಿಗೆ. ಅದಕ್ಕೆ ದಯವಿಟ್ಟು ದರ್ಶನ್ ಅವರೇ, ನೀವು ಇನ್ಮೇಲೆ ತಿದ್ಕೊಳ್ಳಿ. ಯಾವ ಸಭೆಯಲ್ಲಾದ್ರೂ ಸಮಾರಂಭದಲ್ಲಾದ್ರೂ ನೀವು ಅವಳು ಇವಳು ಅಂತ ಮಾತಾಡಬೇಡಿ. ಹೆಣ್ಮಕ್ಳು ಒಬ್ಬ ತಾಯಿಗೋಲ್ಸಿದ್ದಾರೆ, ಭೂಮಿ ತಾಯಿ ಹೋಲ್ಸಿರ್ತಾರೆ ಅಂತ ಭೂಮಿ ತಾಯಿ ನಿಮ್ಗೆ ಎತ್ತಿರೋದು ತಾಯಿನೇ, ನಿನ್ನ ಅಕ್ಕನೂ ತಾಯಿನೇ. ಅವರು ಮರ್ತ್ ಪ್ರತಿ ಒಂದು ಸಭೆಯಲ್ಲೂ ನೀವು ಅವಳು ಇವಳು ಬರ್ತಾಳೆ ಹೋಗ್ತಾಳೆ ಅದೆಲ್ಲ ನೀವು ಮಾತಾಡೋ ಮಾತಾ ನೀವು ದಯವಿಟ್ಟು ತಿದ್ಕೊಳ್ಳಿ. ಇನ್ಮೇಲೆ ಈ ತರ ನೀವು ಮಾಡಿದ್ರೆ ನಾವು ಮುಂದಿನ ಸಭೆಯಲ್ಲಿ ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಪ್ರತಿಯೊಬ್ರು. ನೀವು ಈ ತರ ಮಾಡಿದ್ರೆ ನಾವು ಮುಂದೆ ಹೆಣ್ಮಕ್ಳು ಗೌರವವಾಗಿ ಹೋರಾಟ ಮಾಡ್ತೀವಿ, ನಿಮ್ಮ ಮನೆ ಮುಂದೆನೆ ಬಂದು ಕುತ್ಕೊಂತೀವಿ. ಅದಕ್ಕೆ ನಾವು ಈ ದಿನ ನಿಮ್ಮನ್ನ ನೀವು ಸಿಗೋದಿಲ್ಲ, ನಿಮ್ಮ ಮೇಲೆ ನಮ್ಗೇನು ದ್ವೇಷ ಇಲ್ಲ. ಯಾಕೆಂದ್ರೆ ನಾವು ನಿಮ್ ಫ್ಯಾನ್ ಆಗಿರೋದ್ರಿಂದ ನಮ್ಗೇನು ದ್ವೇಷ ಇಲ್ಲ. ಆ ದ್ವೇಷ ಬಿಟ್ಬಿಟ್ಟು ನಾವು ಈಗ ನಿಮ್ಮ ಕಾಟೇರ ಫಿಲಮ್ ಅಲ್ಲಿ ನೋಡಿದ್ವಿ, ನೀವು ಒಂದ್ ಮಾತು ಹೇಳಿದ್ರಿ ಅಲ್ಲಿ ಹೆಣ್ಮಕ್ಳಿಗೆ ತುಂಬಾ ರೆಸ್ಪೆಕ್ಟ್ ಕೊಡೋ ಮಾತಿತ್ತು. ಆದ್ರೂ ನೀವು ಈಗ ನಿಜವಾಗಿ ನೀವು ಮಾತಾಡಿರೋದು ನೋಡಿದ್ರೆ ನೀವು ಫಿಲಮ್ ಅಲ್ಲಿ ಮಾಡಿರೋದು ವೇಸ್ಟ್ ಅನಿಸ್ತಾ ಇದೆ ನಮ್ಗೆ. ಅದಕ್ಕೆ ದಯವಿಟ್ಟು ಇನ್ಮೇಲೆ ಆ ತರ ಮಾತಾಡಬೇಡಿ. ಇನ್ನ ಮಾತಾಡಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ನೀವು ಮಹಿಳೆಯರಿಗೆ ರೆಸ್ಪೆಕ್ಟ್ ಕೊಡಿ. ದಯವಿಟ್ಟು ನಿಮ್ಗೆ ಈಗ ನಾವು ಯಾಕೆ ನಿಮ್ಮ ಬಗ್ಗೆ ಇದ್ ಮಾಡಿದೀವಿ ಅಂದ್ರೆ, ನೀವು ನಮ್ಗೆ ದಾರಿಯಲ್ಲೆಲ್ಲ ಸಿಗೋದಿಲ್ಲ, ನಾವೀಗ ಹೋಗಿ ಮಾಮೂಲಿ ನಿಮ್ ಮನೆ ಹತ್ರ ಬಂದು ಮಾತಾಡಕ್ಕೂ ಆಗೋದಿಲ್ಲ. ಅದಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟಿದೀವಿ. ನೀವು ಇದನ್ನ ನೋಡ್ಬಿಟ್ಟು ಮುಂದೆ ತಿದ್ಕೊಂತೀರಾ ಅಂತ ಅಂದ್ಕೊಂಡಿದೀನಿ. ಧನ್ಯವಾದಗಳು. ನಾನು ಮಹಿಳಾ ಅಧ್ಯಕ್ಷೆ, ಪುಟ್ಟನಲ್ಲಿ ಇದ್ರಲ್ಲಿದ್ದೀನಿ ನಾನು, ಸುಗುಣ ಅಂತಂದೇಳಿ.
ಫೆಬ್ರವರಿ 17ನೇ ತಾರೀಕು ಈ ವಿಚಾರವಾಗಿ ದರ್ಶನ್ ಅವರು ಏನು ಮಹಿಳೆಯರ ಬಗ್ಗೆ ಮಾತಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ ನೀವು. ಫೆಬ್ರವರಿ 17ನೇ ತಾರೀಕು ಮಾತಾಡಿರುವಂಥದ್ದು. ಸೊ ಇವತ್ತು ಬಂದು ದಿನಾಂಕ ಫೆಬ್ರವರಿ 23, ಹೆಚ್ಚು ಕಡಿಮೆ ಒಂದು ವಾರಕ್ಕೂ ಹೆಚ್ಚು ದಿನ ಆಗಿದೆ. ಯಾಕೆ ಇವತ್ತೇ ಬಂದಿರುವಂಥದ್ದು?
ಇದು ಒಂದು ವಾರ ಆಯ್ತಂದ್ರೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಮಹಿಳೆಯರೆಲ್ಲ ಈಗ ಮಾತಾಡಬೇಡಿ ಅಂತಂದೇಳಿ ನಮ್ಮ ಫ್ರೆಂಡ್ಸ್ ಎಲ್ಲ ಹಾಕಿದ್ವಿ. ಆದ್ರೆ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಫ್ಯಾನ್ಸ್ ಇದಾರಲ್ಲ, ಅವರು ಹೋಗೆ ಬಾರೆ, ನಿಮ್ಗೆ ಮುಸ್ರೆ ತಿಕ್ಕೊಂಡು ಮನೆಗೆ ಬಿದ್ದಿರೋದ್ ಬಿಟ್ಟು ಯಾಕೆ ಬಂದಿದ್ಯಾ ಇಲ್ಲಿ ಅಂತಂದೇಳಿ ಅವ್ರು ಆನ್ಸರ್ ಮಾಡಿದ್ದಾರೆ. ಅಂದ್ರೆ ಅವ್ರ ಫ್ಯಾನ್ಸು ಇದೇ ತರ ಇದಾರ, ಅವ್ರ ತರನೇ ಇದಾರ ಕೆಟ್ಟದಾಗ ಮಾತಾಡ್ಲಿಕ್ಕೆ. ಅದಕ್ಕೆ ನಮಗೆ ಬೇಜಾರಾಯ್ತು. ಇಲ್ಲ ಅಂದ್ರೆ ಅಲ್ಲಿಗೆ ಹೋಗಿದ್ರೆ ನಾವು ಸುಮ್ಮನೆ ಆಗ್ತಾ ಇದ್ವಿ. ಅವ್ರ ಫ್ಯಾನ್ಸ್ ಇದಾರಲ್ಲ, ಈ ಮೀಡಿಯಾ ಮುಂದೆ ಹೇಳ್ಬಾರ್ದು ಅಂತ ಕೆಟ್ಟ ಕೆಟ್ಟ ಮಾತೆಲ್ಲ ಅದು ಅವರು ಕೊಟ್ಟಿದ್ದಾರೆ, ಆನ್ಸರ್ ಮಾಡಿದ್ದಾರೆ. ಅದನ್ನ ಬೇಕಾದ್ರೆ ನಿಮ್ಗೆ ಸ್ಪೆಷಲ್ ಆಗಿ ಬೇಕಾದ್ರೆ ಕಳಿಸ್ತೀವಿ ನೋಡಿ. ಕೆಟ್ಟದಾಗ ಹಾಕಿದ್ದಾರೆ ಹೆಣ್ಮಕ್ಳಿಗೆಲ್ಲ. ಹೋಗಿ ಮುಸ್ರೆ ತಿಕ್ಕೊಂಡು ಬಿದ್ದಿರೋದ್ ಬಿಟ್ಟು ನಿಮ್ಗೆ ಯಾಕೆ ಬೇಕಿತ್ತು ಇದೆಲ್ಲ ಅಂತಂದ್ ಮಾತಾಡಿದ್ದಾರೆ. ಅಂದ್ರೆ ಮುಸ್ರೆ ತಿಕ್ಕೊಂಡು ಬಿದ್ದಿರಕ್ಕೆ ಅವರು ಹೆಣ್ಮಕ್ಳು ಅಡಿಗೆ ಮಾಡಿ ಬಡಿಸ್ತಿದ್ದು ಮಾಡ್ದಿದ್ದು ಮನೆಯಲ್ಲಿ ಇದ್ ಮಾಡ್ದಿದ್ದು ಇವ್ರು ಬಂದ್ಬಿಟ್ಟಿದಾರ. ಅಂದ್ರೆ ಇವ್ರು ಇವ್ರ ಫ್ಯಾನ್ಸ್ ನ ಅದೇ ರೀತಿ ಬೆಳೆಸಿದಾರ ಅಂತ ನಮಗ್ ಬೇಜಾರಾಯ್ತು. ಅದಕ್ಕೆ ಇವತ್ತು ನಮ್ಗೆ ಬೇಜಾರಾಗಿರೋದ್ರಿಂದ ಬಂದು ಎಲ್ಲಾ ಮಹಿಳೆಯರು ನಾವು ಒಂದು ಒಕ್ಕೂಟ ಇದೆ ನಮ್ದು, ಆ ಒಕ್ಕೂಟದಲ್ಲಿ ಸೇರ್ಕೊಂಡು ಮಾತಾಡಿ ಇಲ್ಲಿ ಬಂದು ಕಂಪ್ಲೇಂಟ್ ಕೊಡ್ತಾ ಇದೀವಿ.
ಈಗ ಫ್ಯಾನ್ಸ್ ಮೇಲೆ ಕೊಟ್ಟಿದ್ದೀರಾ, ಬರೀ ದರ್ಶನ್ ಅವ್ರ ಮೇಲೆ?
ದರ್ಶನ್ ಅವ್ರ ಮೇಲೆ ಕೊಟ್ರೆ ಫ್ಯಾನ್ಸ್ ಎಲ್ಲ ಸರಿ ಹೋಗ್ತಾರೆ ಸರ್. ಯಾಕೆಂದ್ರೆ ದರ್ಶನ್ ಅವರೇ ಕರೆಕ್ಟ್ ಮಾತಾಡಿದ್ರೆ ಅವ್ರ ಫ್ಯಾನ್ಸ್ ಸರಿಯಾಗಿ ತಿದ್ಕೊಂತಾರೆ ಸರ್ ಅವ್ರುನು.
ಸರಿ, ಬೇರೆ ಇನ್ನೇನು ಮಾತಾಡ್ತೀರಾ? ಬೇರೆ ಏನು ಮಾತಾಡ್ತೀರಾ?
ಲೈವ್ ಇದೆ.